How to make a plan. ಇಷ್ಟೊತ್ತರೆಗೂ ಪುರಾಣ ಮಾಡಿದೆ, ನೀವು ಆಗಲ್ಲ ಅಂದರೆ ಆಗಲೇಬೇಕು ಅಂತ. ಈಗ ಏನು ಫೇಲ್ ಆಗ್ತೀವಿ ಅಂತ ಡಿಸೈಡ್ ಆಗಿಬಿಟ್ಟಿದ್ದೀರಲ್ಲ, ನೀವು 100ಕ್ಕೆ 100 ಇಷ್ಟು ದಪ್ಪ ಬುಕ್ ಇಟ್ಕೊಂಡು ಅಷ್ಟು ಸಿಲೆಬಸ್ ಓದೋದು ಬೇಕಾಗಿಲ್ಲ. ನೀವು ಯಾವ್ಯಾವ ಚಾಪ್ಟ್ರಲ್ಲಿ ಇಂಪಾರ್ಟೆಂಟ್ ಹೆಚ್ಚು ಕ್ವಶನ್ ಬಂದಿದೆ ನೋಡಿಕೊಂಡು ಬ್ಲೂ ಪ್ರಿಂಟ್ ಇಟ್ಕೊಂಡು ಅರ್ಧ ಬುಕ್ಕನ್ನು ಫಿಕ್ಸ್ ಮಾಡ್ಕೊಳ್ರಿ. ನಿಮಗೆ ಅರ್ಥನೇ ಆಗಲ್ಲ, ತಲೆಗೆ ಹೋಗಲ್ಲ ಅಂತ ಅರ್ಧ ಬುಕ್ಕನ್ನು ಬಿಟ್ಟೇ ಬಿಡ್ರಿ, ನೋ ಪ್ರಾಬ್ಲಮ್. ಇದನ್ನು ಏನು 100ಗೆ 100 ತೆಗಿಬೇಕು ಅಂತಂದ್ರೆ ಅವ್ರು ಹೆಂಗಾರು ಓದ್ಕೊಳ್ಳಿ. ನಿಮ್ಮ ಪರಿಸ್ಥಿತಿ ಹೆಂಗಿದೆ ಅಂದರೆ ಇವತ್ತಿನವರೆಗೂ ನೀವು ಫೇಲ್ ಆಗ್ತೀವಿ ಅಂತ ಡಿಸೈಡ್ ಆಗಿದ್ದೀರಾ. ಹಿಂಗಿದ್ಮೇಲೆ ಇಡೀ ಬುಕ್ ಓದ್ತೀವಿ ಅಂದರೆ ಆಗೋದೇ ಇಲ್ಲ. ಬೆಸ್ಟ್ ಆ್ಯಂಡ್ ಹೆಚ್ಚು ಸ್ಕೋರ್ ಬರುವಂಥ, ನಿಮಗೆ ಈಸಿಯಾಗಿ ಅರ್ಥ ಆಗುವಂಥ ಅರ್ಧ ಚಾಪ್ಟರ್ಸ್ಗಳು 50% ಚಾಯ್ಸ್ ಮಾಡ್ಕೊಳ್ರಿ. ಬ್ಲೂ ಪ್ರಿಂಟಲ್ಲಿ ಯಾವುದಕ್ಕೆ ಹೆಚ್ಚು ವೆಯ್ಟೇಜ್ ಇದೆ ಮತ್ತು ಅದು ಈಸಿ ಇದೆಯಾ ನೋಡ್ಕೊಳ್ರಿ. ನೋಡ್ಕೊಂಡು ರೆಡಿಯಾಗಿ ಹಳೆ ಕ್ವಶನ್ ಪೇಪರಲ್ಲಿ ಯಾವ್ದು ಹೆಚ್ಚು ರಿಪೀಟ್ ಆಗಿತ್ತು, ಹೇಗೆ ಬರ್ತಾ ಇತ್ತು ಒಂದಿಷ್ಟು ವರ್ಕ್ ಮಾಡಿದ್ರಿ ಅಂದರೆ ಆಟೋಮೆಟಿಕ್ಲಿ ನಿಮಗೆ ಬೇಕಾದ 40% ಬಂದೇ ಬರುತ್ತೆ. 50%ಗೆ ಹೆಂಗಿರಬೇಕು ಅಂದರೆ ಪರ್ಫೆಕ್ಷನ್ ಇರಬೇಕು. ನೀವು 50%ನ್ನು 100% ಬುಕ್ ಥರ ಗ್ಲ್ಯಾನ್ಸ್ ಮಾಡ್ಕೊಂಡು ಹೋಗೋದಲ್ಲ, ಆ್ಯಕ್ಯುರೇಟಾಗಿ ಇದ್ಬಿಟ್ರಿ ಅಂದರೆ 40% ಬಂದು ಆಟೋಮೆಟಿಕ್ಲಿ ಸಕ್ಸಸ್ ಆಗ್ತೀರಾ. ನಿಮಗೇನೋ ಕನ್ಫ್ಯೂಷನ್ ಆಗ್ತಾ ಇತ್ತು ಅಂದರೆ ಎಲ್ಲದಕ್ಕೂ Manjunath_Sir ಹತ್ರ ಹೋಗೋಣ ಅಂತ ಕಾಮೆಂಟ್ ಮಾಡಿದ್ರೆ ಎಲ್ಲದಕ್ಕೂ ನಾನು ರಿಪ್ಲೈ ಮಾಡೋಕ್ಕಾಗದೇ ಇರ್ಬೋದು. ಯಾಕಂದರೆ arts, commerce, science, high school ಎಷ್ಟು ಸಿಲೆಬಸ್ ಇದೆ. ನಿಮ್ಮ ಪಕ್ಕದಲ್ಲೇ ನನಗಿಂತ ಎಕ್ಸ್ಪರ್ಟ್ಗಳು, ನನಗಿಂತ ಬುದ್ಧಿವಂತರು, ನನಗಿಂತ ಹೆಚ್ಚು ಮೋಟಿವೇಟ್ ಮಾಡುವಂಥ ಟೀಚರ್ಸ್ ಇದ್ದಾರೆ. ನಿಮ್ಮ ಟೀಚರ್ಸ್ಗಳ ಹೆಲ್ಪ್ ತಗೊಳ್ರಿ. ಅವ್ರು ಈ ಟೈಮಲ್ಲಿ ಪಕ್ಕ ಹೆಲ್ಪ್ ಮಾಡ್ತಾರೆ ನಿಮಗೆ. ಯಾಕಂದರೆ ಅವ್ರಿಗೂ ಗೊತ್ತು what is the difficulty of student ಅಂತೇಳಿ. ನಿಮ್ಮ ಹೆಚ್ಚು ನಾಲೆಡ್ಜಬಲ್ ಫ್ರೆಂಡ್, ನಂಗೊಂದು ಯಾವುದೋ ಪೈಥಾಗೋರಿಯನ್ ಥೆರಮ್ ಬರ್ತಾ ಇರಲಿಲ್ಲ, ನಾವು ಅವಾಗಿದ್ದ 10thಲ್ಲಿ ಪೈಥಾಗೋರಿಯನ್ ಇತ್ತು. ಬರದೇ ಇದ್ದಾಗ ಟೀಚರ್ಸ್ ಹತ್ರ ಹೇಳ್ಸ್ಕೊಂಡ್ರೆ ಅರ್ಥನೇ ಆಗ್ತಿರ್ಲಿಲ್ಲ. ಒಬ್ಬ ಫ್ರೆಂಡ್ ಹತ್ರ ಹೋದೆ, ಆ ಫ್ರೆಂಡ್ ಭಾಳ ನೀಟಾಗಿ ಹಿಂಗೆ ಗೆರೆ ಹಾಕಿ ಹಿಂಗೆ ಹಾಕಿ ಇದು ಹಿಂಗೆ ಹಿಂಗೆ ಅಂತ ಹೇಳ್ಕೊಟ್ಟ. ವಿತಿನ್ 5 ಮಿನಿಟ್ ಆ ಫಾರ್ಮುಲಾ ಕಲ್ತ್ಕೊಂಡೆ, ಆ ಥೆರಮ್ ಕಲ್ತ್ಕೊಂಡೆ, ಆರಾಮಾಗಿ ನನಗೆ ಮ್ಯಾಥಮೆಟಿಕ್ಸ್ ಈಸಿ ಆಗ್ತಾ ಹೋಯಿತು. ಹಾಗಾಗಿ ಹೆಚ್ಚು ನಾಲೆಡ್ಜ್ ಇರುವಂಥ ಫ್ರೆಂಡ್ಸು, ನಿಮಗೆ ಸಪೋರ್ಟ್ ಮಾಡುವಂಥ ಟೀಚರ್ಸ್ಗಳ ಹೆಲ್ಪ್ ತೊಗೊಂಡ್ರಿ ಅಂದರೆ ಆಟೋಮೆಟಿಕ್ಲಿ ಪಾಸ್ ಆಗ್ತೀರಾ. ನೀವು ಪಾಸ್ ಅನ್ನೋದು ಜಸ್ಟ್ ಒಂದು ಏನೋ ಕೆಲ್ಸಕ್ಕೆ ಬಾರದ ಒಂದು ರಿಸಲ್ಟ್ ಅನ್ಕೋಬೇಡ್ರಿ, ಅದಕ್ಕೆ ತುಂಬ ವ್ಯಾಲ್ಯೂ ಇದೆ. ಸಿಂಪ್ಲಿ ನನ್ನ ಕತೆ ಹೇಳೋದಾದರೆ ನಾನು MA in history ಮಾಡ್ತೀನಿ ಫಸ್ಟು, ಸುಮ್ಮನೆ ಖುಷಿಗೆ ಅಂತ MA in political science ಮಾಡ್ತೀನಿ. ಬಟ್ ನನಗೆ ಇವತ್ತು ಜಾಬ್ ಕೊಟ್ಟಿರೋದು ಹಿಸ್ಟ್ರಿ MA ಅಲ್ಲ, ಪೊಲಿಟಿಕಲ್ ಸೈನ್ಸ್ MA. ಆ ಒಂದು ಸರ್ಟಿಫಿಕೇಟ್ ನನಗೆ ಇವತ್ತು ಲಕ್ಷಗಟ್ಟಲೆ ಸಂಬಳ ಕೊಡ್ತಾ ಇದೆ. That reason ಒಂದು ಸರ್ಟಿಫಿಕೇಟ್, ಒಂದು ಪಾಸ್ ಅನ್ನೋದಕ್ಕೆ ತುಂಬ ವ್ಯಾಲ್ಯೂ ಇದೆ. ಅದನ್ನು ಥಿಂಕ್ ಮಾಡಿಕೊಂಡು ಅದಕ್ಕೆ ಗೌರವ ಕೊಟ್ಟು ಕೆಲಸ ಮಾಡಿರಿ, ಪಾಸಿಟಿವ್ ಥಿಂಕಿಂಗ್ ಮಾಡಿರಿ ಅಂತ ಇವತ್ತು ಹೇಳ್ತಾ ಇದ್ದೀನಿ. ಇದು ಗ್ಯಾರಂಟಿ ಸಕ್ಸಸ್ ಕೊಡುತ್ತಾ? ನನಗೆ ಗ್ಯಾರಂಟಿ ಇಲ್ಲ. ಬಟ್ ನೆಗೆಟಿವ್ ಥಿಂಕಿಂಗ್ ಮಾಡಿದ್ರಿ ಅಂದರೆ, ನಾನು ಫೇಲ್ ಆಗ್ತೀನಿ ಅಂತ ಈಗಲೇ ಡಿಸೈಡ್ ಮಾಡಿದ್ರಿ ಅಂದರೆ ಡೆಫಿನೆಟ್ಲಿ ಫೇಲ್ ಆಗ್ತೀರ.
ಈಗ ಈ ವಿಡಿಯೋ ನೋಡೋಂಥ ಎಲ್ಲ ಹುಡುಗ ಹುಡುಗಿಯರು ಡಿಸೈಡ್ ಆಗ್ತೀರಾ ನಾನು ಪಾಸ್ ಆಗ್ತೀನಿ ಅಂತ. Not guarantee ಎಲ್ಲರೂ ಪಾಸ್ ಆಗ್ತೀರಾ ಅಂತ. ಒಂದು 50-60% ಪಾಸಾಗಿ 40% ಉಳ್ಕೊಂಬಿಡ್ಬೋದು. ಆದರೆ ಈ ವಿಡಿಯೋ ನೋಡೋಂಥ ಎಲ್ಲರೂ ನೀವು ಡಿಸೈಡ್ ಮಾಡಿರಿ ನಾನು ಫೇಲ್ ಆಗ್ತೀನಿ ಅಂತೇಳಿ, 100% ಎಲ್ಲರೂ ಫೇಲ್ ಆಗಿ ಆಗ್ತೀರಾ. Positive thinking not confirm success, but negative thinking definitely leads to success. ಹಾಗಾಗಿ ಪಾಸಿಟಿವ್ ಥಿಂಕ್ ಮಾಡಿರಿ. Value of the PUC and SSLC ಗೊತ್ತಿರಲಿ ನಿಮಗೆ. ಸಾಧನಾ ಅಕಾಡೆಮಿ ಜೊತೆ ಟಚ್ಚಲ್ಲಿರಿ. ನಾನು ಇಷ್ಟೇ ಹೇಳೋದು, SSLC PUC ಮಾಡ್ಕೊಂಡ್ರಿ, ನಮ್ಮ ಅಕಾಡೆಮಿಯ ವೀಡಿಯೋಸ್ಗಳು, ನಮ್ಮ ಅಕಾಡೆಮಿಯ ಕಂಟೆಂಟ್ಗಳು, ನಮ್ಮ ಅಕಾಡೆಮಿಯ ಮೋಟಿವೇಶನ್ಸ್ಗಳು ಟಚ್ಚಲ್ಲಿದ್ದರೆ ವಿತಿನ್ 2, 3, 4 ಇಯರಲ್ಲಿ 100% ಜಾಬ್ ಸಿಗುತ್ತೆ. Either government or private or entrepreneurship. ನಿಮ್ಮ ಬದುಕನ್ನು ನೀವು ರೂಪಿಸ್ಕೋತೀರಾ, ಬಟ್ ನೀಡ್ ಸರ್ಟಿಫಿಕೇಟ್. ನೀವು ನೆಗ್ಲೆಕ್ಟು ಲೆಜಿನೆಸ್ಸು ಮಾಡಿದ್ರೆ ಏನೂ ಬರಲ್ಲ. ಹಾಗಾಗಿ ಎಲ್ಲರಿಗೂ ಶುಭವಿದೆ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡೋಕ್ಕಾಗಿಯೇ ಪ್ರಪಂಚ ಸೃಷ್ಟಿ ಮಾಡಿರೋದು. ನಮ್ಮ ಆಲಸ್ಯದಿಂದ, ನಮ್ಮ ಲೇಜಿನೆಸ್ಸಿಂದ, ನಮ್ಮ ನೆಗ್ಲಿಜೆನ್ಸಿಂದಾಗಿ ನಾವು ಕಳ್ಕೊತಾ ಇದ್ದೀವಿ. ಅದ್ರ ಬಗ್ಗೆ ಎಚ್ಚರಿಕೆ ಇಟ್ಕೊಂಡು ಇಷ್ಟು ದಿನ ಕಳೆದ್ಬಿಟ್ಟಿದ್ದೀರ, ಅಟ್ಲೀಸ್ಟ್ 40 ದಿನವನ್ನು ಪಾಸಿಟಿವ್ ಆಗಿ ಸ್ಪೆಂಡ್ ಮಾಡಿ ಸಕ್ಸಸ್ ಪಡೀರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ಕಾಮೆಂಟನ್ನು ಕಂಪ್ಲೀಟ್ ನೋಡ್ತೀನಿ ನಾನು. ಇನ್ನೇನಾದರೂ ನಿಮಗೆ ಸ್ಟಡಿ ಪ್ರಾಬ್ಲಮ್ಗಳು, ಫಿಯರು, ಫೀವರು, ಒತ್ತಡ, ಪ್ರೆಷರ್ ಮ್ಯಾನೇಜ್ಮೆಂಟು, ಎಕ್ಸಾಮ್ ಹಾಲಲ್ಲಿ ಮರ್ತೋಗೋದು, ಇಂಥದ್ದೇನಾದರೂ ಆಗ್ತಾ ಇದ್ದರೆ ಕಾಮೆಂಟ್ ಮಾಡಿರಿ. ಅದಕ್ಕೆ ಸೈಂಟಿಫಿಕ್ಕಾಗಿ ಸೈಕಾಲಜಿಕಲ್ ಅನಾಲಿಸಿಸ್ ಮಾಡಿ ನಿಮಗೆ ವಿವರನ್ನ ಮತ್ತು ಸೊಲ್ಯೂಷನ್ ಕೊಡುವಂಥ ಪ್ರಯತ್ನ ಮಾಡ್ತೀನಿ. ನಿಮ್ಮ ಜೊತೆ ಟಚಲ್ಲಿರ್ತೀವಿ. ನಮಸ್ಕಾರ.